ಹಾಯ್ ಹಲೋ ಎಲ್ಲರೂ ಹೆಂಗದಿರಿ? ನಾವು ಕುರು ಮಸ್ತಿದ್ ನೋಡ್ರಿ. ಬರ್ರಿ ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡೋಣ್ರಿ.
ಸಾನಿಯಾ ತಮ್ಮನ್ನ ಸ್ಕೂಲ್ಗೆ ಹೋಗಿ ಬಂದ್ರಿ. ಅವ್ರು ಬಂದ್ಮೇಲೆ ಈಗ ಸಂಜೆಯಾಗಿ ಅಷ್ಟು ಅರ್ಬಿ ಒಗ್ದು ಹಾಕಿದ್ ನೋಡ್ರಿ. ಯಾಕಂದ್ರೆ ನಾಳೆ ಬೆಳಿಗ್ಗೆ ಆಗೋದಿಲ್ಲ ರೀ. ಅವರೆಲ್ಲ ಸ್ಕೂಲ್ ಅರ್ಬಿ ಅವನ್ನೆಲ್ಲ ಒಗ್ದು ಹಾಕಿ ಹೋದ್ವಿ ಅಂದ್ರೆ ಮತ್ತೆ ಬಂದ್ಮೇಲೆ ಅವಾಗ ಸ್ವಲ್ಪ ಇದಾಗ್ತೈತೆ ರೀ, ಹಗರ ಅನಿಸ್ತೈತಿ. ಹಂಗಾಗಿ ಎಲ್ಲ ಈಗ ಬಟ್ಟೆ ಒಗ್ದು ಹಾಕಿದೆ.
ಒಬ್ಬರ ಮ್ಯಾಗ.
ಹಾಂ, ಬಂದ್ಮೇಲೆ ಇನ್ನು ಬ್ಯಾಗೆಲ್ಲ ಪ್ಯಾಕಿಂಗ್ ಮಾಡ್ಬೇಕು ನಾವು. ಫಸ್ಟ್ ಹೋಗಿ ಈಗ ಅಮ್ಮಗೆ ಹೇಳಿ ಬರ್ತೀರಿ. ನಡಿ ದೀದಿ ಹೋದ್ಲಂತೊಳಗ.
ಹ್ಞೂ.
ಹ್ಞೂ, ಇದ್ರ ಹಾಕಿ ಚಾವಿ. ನಸನ ಹೆಂಗೈತದ ಹಂಗೆ?
ಮಸ್ತ್ ಐತಿ ನೋಡಿ ಚಚಿ, ಭಾರಿ ಐತಿ.
ಚಲೋ ಐತೆ. ಅದ್ ಕಸಿ ಬಿಚ್ಚೆ ಕಸಿ ನಾವ ಮುಂದ್ ಕಟ್ಟೀವಿ.
ಎಲ್ಲ ಎಲ್ಲ ಡ್ರೆಸ್ ಆದ್ಮೇಲೆ ಚಚಿ ಇವ್ನ ಅಷ್ಟ ತೆಗೆದುಕೊಡ್ರಿ ನನಗೆ, ಕ್ಲಿಪ್ ಮಾಡ್ಕೊಂತೈತಿ.
ಹ್ಞೂ, ನಿನಗ ಮದುವೆ ಆದ್ಮೇಲೆ
ಮದ್ವೆ ಆದ್ಮೇಲೆ ಕೊಟ್ಟು ಬಿಡ್ತೀರಾ?
ಹ್ಞೂ ಕೊಡ್ತಂತ.
ಇಲ್ಕ ಒಂದು ಕೆಲಸ ಮಾಡ್ಬೇಕು, ನನ್ನ ಬ್ಲೌಸಿಗೆ ಮ್ಯಾಚ್ ಆಗತೈತಿ.
ಹ್ಞೂ ಹ್ಞೂ
ಒಂದು ಇದ್ದಿದ್ರೆ ಒಂದು ಇದನ್ನ ಕೊಡ್ರಿ ನನಗೆ ನಡಕಿಂದ ಜೊತೆಗೆ ಮತ್ತೆ ದೊಡ್ಡ ಮನಸ್ಸು ಮಾಡ್ಯಾವ ಅಂದ್ರೆ ಈ ಸ್ಲೀವ್ಸ್ ಹಾಕ್ಸ್ಲಿಲ್ಲ ನಂಗೆ ಚಂದ ಇತ್ತಿದ ಫ್ಲವರ್ ಟೈಪ್
ಹ್ಞೂ,
ನಿಮ್ಮ
ನಿಮ್ಮ ದಾದಿಮ್ಮ ನೋಡ್ತಿಲ್ಲ
ಮಗ, ಫ್ಲವರ್ ಲುಕ್ಕ ಹೋಗ್ತೈತಿ.
ದಾದಿ ಮಾಮ ರೋಟಿ ಕ್ಯಾಮಿ ಬನ್ನಿ ಮಕ್ಕಳ
ನಾವಂತೀವಿ. ಹ್ಞೂ,
ದಾದಿ ವಿಡಿಯೋ देखती ವಿಡಿಯೋ
ಸಾರಿ ಇದನ್ನೇ ಆಗಿತ್ತು.
ವಿಡಮೆ
ದಾದಿ ವಿಡಿಯೋ देखो देखो they ದನಾದನ್.
ಅಲ್ಲಿ ಬರ್ತಾರಲ್ಲ ಒಲಿ ಮಕ್ಕ ಅವಾಗ ದನ್ ದನ ದನ್.
ಮಮ್ಮಿಯವ್ರಂತೂ ನಾಳೆ ಊರಿಗೆ ಹೋಗತ್ತಾರ್ರಿ, ಅದಕ್ಕೆ ಪ್ಯಾಕಿಂಗ್ ಸ್ಟಾರ್ಟ್ ಮಾಡ್ಯಾರ ಈಗ. ಮಮ್ಮಿ, ಬ್ಯಾಗ್ ಅಂತೂ ಇಲ್ಲ ಐತಿ, ಮತ್ತೆ ಅದಕ್ಕೆ ಅಲ್ಲತ್ತೀನಿ.
ಹ್ಞೂ ಹ್ಞೂ, ಈ ಬ್ಯಾಗ್ ಒಳಗ ಸೀರೆ ಅದಾವು, ಅದಕ್ಕೆ ಇದೊಂದು ತಕ್ಕಂದ್ರ ಬ್ಯಾಡ್ ತಡಿ.
ಹಾಂ ಹಾಂ, ತೆಗೆದುಕೊಳ್ಳೇನ?
ನನ್ಕಿನ ಹೈಟ್ ಅದೇನು ನಿನ್ನ?
ಓ, ಅದ್ರ ಕೇಳುವಂಥ ಪ್ರಶ್ನೆನೇ ಇಲ್ಲ. ಮತ್ತೆ
ಎಷ್ಟು ಉಜ್ಜಾಗೈತೆ ಅದು. ಹ್ಞೂ,
ನಾನು ಊರಿಗೆ ಹೋಗತ್ತಿಲ್ಲ, ಆದ್ರೂ ನಾ ಬ್ಯಾಗ್ ಪ್ಯಾಕ್ ಮಾಡ್ಕೊಳತ್ತೀನಿ. ಯಾವ್ಯಾವ ಡ್ರೆಸ್ ಅದ ಮಮ್ಮಿ ಇದ್ರೊಳಗೆ?
ಇಲ್ಲಿ ತಡಿ ಸೀರೆ
ಸ್ವಲ್ಪ ಜೋರು ಮಾತಾಡ.
ಕೇಳಲ್ತ
ಆಹಾ,
ಇಲ್ಲದ ತಡಿವ ಸೀರೆ. ಇವನ್ನೆಲ್ಲ ಇದ್ರ ತಂದಿದ್ನಲ್ಲ ಸೇಲ್ ಒಳಗೆ, ಎಲ್ಲ ಬ್ಲೌಸ್ ಹೊಲ್ಸಿಟ್ಟಿದ್ದೆ ನಾನು ಗನಿ ಮದುವೆಗೆ, ಸಹನಾನ್ ಮದುವೆಗೆ ಬರ್ತಾವು ಅಂಥೇಳಿ.
ಹಾಂ.
ಈಗ ಫಸ್ಟ್ ಗನಿ ಮದುವೆ, ಅದಕ್ಕೆ ಯಾವ್ದು ಉಟ್ಕೋಬೇಕ ಯಾವ್ದು ಬಿಡ್ಬೇಕ ನೋಡಾಕತ್ತೀನಿ.
ಇದು ಬ್ಲೌಸ್ ಮಸ್ತ್ ಐತೆ ನೋಡು.
ಯಾವ್ದು ಅದ ತಡಿ, ಎಷ್ಟೋಕೊಂದು ಸಾರಿ ಅದಾವು.
ಇದೇನು ಅರ್ಶಿನ ಕುಟ್ಕೊಂತಿ?
ಯಾವ್ದು ಇದೆ?
ಸನಾಪನ ಹಲ್ದಿಗೆ ಉಟ್ಕೋದೇನು?
ಇದಿಲ್ವಾ?
ಹಾಂ, ಹೌದಲ್ಲ, ಇನ್ನೊಂದು ತಂತಿ.
ಅಲ್ಲಿನೂ ಹೊಲ್ಸೋದೈತಿ.
ಒಟ್ಟು ನೀ ಬರೀ ಇದ ಮಾಡು ಮಮ್ಮಿ.
ಏನ?
ಅರ್ಶಿನಕ್ಕೆ ಒಂದು ಸೀರೆ, ಮೆಹಂದಿಗೆ ಒಂದು ಸೀರೆ, ಒಲಿ ಮ್ಯಾಗ ಒಂದು, ಅದೊಂದು ಇದೊಂದು. ಮಮ್ಮಿ, ಈ ಸತ ನೀವು ಸನಾಪ ಒಲಿ ಮ್ಯಾಗೆಲ್ಲ ಆಚೆ ಹಾಕೋರಿ.
ನೋಡೋಣ ಏನಾಕತ್ತೆ. ಫೈನಲಿ ಇಲ್ಲಿ ಅದಾವ ಸೀರೆ, 3 ಸೀರೆ, 2 ಬ್ಲೌಸ್ ಅದಾವ ಇಲ್ಲಿ.
ತೆಗಿಯೋದು ನೋಡೋಣ.
ಯಾವ್ಯಾವ ಯಾವಾಗ ಉಟ್ಕೋ.
ಇಲ್ಲಾಂದ್ರೆ ಬ್ಯಾಡ ಬಿಡಲ್ಲ, ಉಟ್ಕೊಂಡಾಗ ತೋರಿಸಂತಿ. ಈಗ ಮಡ್ಚಿದ್ದದ ಅದ್ರೊಳಗೆ.
3 ಸೀರೆ ಅದಾವ ಇವು. 3 ಸೀರೆ ತೊಗೊಂಡು ಹೊಕ್ಕೀನಿ.
ಹ್ಞೂ ಹ್ಞೂ
ಯಾವ್ದು ಉಟ್ಕೋದಾಕತ್ತೆ ನೋಡ್ತೀನಿ. ಆಮೇಲೆ ಅಲ್ಲಿ ಮಾಮಿನೂ ತೊಗೊಂಬರ್ತೀನಿ ಅಂದಾರ, ಅವ್ರ ಕಡೆಗೆ ಸೀರೆ ಹೊಸ ಹಂಗದಾವಂತ, ಆಗ ಉಟ್ಕೊಂಡಿಲ್ಲ ಅಂತ.
ಹ್ಞೂ
ಅದಕ್ಕೆ ಚಚ್ಚಿ ನಿನ್ಗೆ ಇಷ್ಟ ಆದ್ರೆ ಉಟ್ಕೊಂತ ಬಾ, ನಾನು ಒಂದು 4 ಇಲ್ಲ ಅಥವಾ 3 ಸೀರೆ ತೊಗೊಂಬರಕತ್ತೀನಿ, ಬ್ಲೌಸ್ ಫಿಟ್ಟಿಂಗ್ ಮಾಡಿಸ್ಕೊಂಡು ಉಟ್ಕೊಂತ್ರಿ, ಮಸ್ತ್ ಕಾಣ್ತಾವ ಅವು ಅಂತಂದು ಹೇಳಿ.
ಹ್ಞೂ ಹ್ಞೂ
ಅದಕ್ಕೆ ನೋಡ್ತೀನಿ ಎಷ್ಟು ತೊಗೊಂಡು ಹೋಗೋದಾಕತ್ತು, ಎಷ್ಟು ಬಿಡೋದಾಕತ್ತು. ಇದು ನಮ್ಮ ತಮ್ಮನ ಮದುವೆಗಿಂದ.
ಮದ್ವೆ ಆಗಿಂದ ಏನು ಒಲಿ ಮಾಗಿಂದ?
ಮದ್ವೆಗೆ ಒಟ್ಟು ಒಲಿ ಮ್ಯಾಗ ಉಟ್ಕೊಂಡಿದ್ದೆ ನಾನು.
ಹಾಂ, ಅದು ಯಾವಾಗ ಹಾಕೊಳತಿ ಮಮ್ಮಿ?
ಇದು ಈಗಿಲ್ಲ, ಸಹನನ್ ಮದ್ವೆಗೆ ಅದ.
ಹ್ಞೂ ಹ್ಞೂ
ಎಲ್ಲೆಲ್ಲದವು ಏನೇನೋ ಇವು ಅಂತ ಒಂದು ಹತ್ರ ಇಟ್ಟದ್ದು ಒಂದು ಹತ್ರ ಸಿಗೋದಿಲ್ಲ.
ಹಾಂ, ಇಲ್ಲ ಗಂಟು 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 ಭಾಳ ಆಗ್ಬಿಡ್ತಾವ.
ಏನು ಮಾಡೋಕೆ, ನಮ್ಮದು ಒಂದು ಟ್ರೆಜರಿ ಇತ್ತಂದ್ರೆ ಎಲ್ಲ ಅದ್ರಾಗ ಇಡಕ್ಕೆ ಬರ್ತಿತ್ತು ಒಂದು ಹತ್ರ. ನಮ್ಮ ಮನೆ ಸಣ್ಣದಿರೋದಕ್ಕೆ ಎಲ್ಲ ಚೀಲ ಚೀಲ ತುಂಬಿಡೋದಾಗೈತೆ ನಮ್ದು. ಬ್ಯಾಗ್ ಅಂತ ಕಂಪ್ಲೀಟಾಗಿ ರೆಡಿ ಆತ್ರಿ ಅನ್ಕೊಂಡು ನಾನು. ಇನ್ನೂ ಏನು ಮಿಸ್ ಮಾಡಿನೋ ಗೊತ್ತಿಲ್ಲ, ಮತ್ತು ಬೆಳಗ್ಗೆ ನೆನಪಕ್ಕಾವು ಅವನ್ನ ಇಟ್ಕೊಂಡ್ರೆ ಆಕತಿ. ಈಗಂತ್ರ ಎಲ್ಲ ನಮ್ಮ ಮನೆಯವ್ರ ಡ್ರೆಸ್ಸು, ತಮ್ಮನ ಡ್ರೆಸ್ಸು, ನಾನು ಸೀರೆ, ಆಮೇಲೆ ಬ್ಲೌಸ್ ಎಲ್ಲನೂ ಇಟ್ಕೊಂಡೀನಿ ರೀ ನಾನು. ಆಮೇಲೆ ಔಷಧ ಗುಳಿಗೆ ಎಲ್ಲನೂ ಕರೆಕ್ಟಾಗಿ ಇಟ್ಕೊಂಡೀನಿ. ಸಾನಿಯಾ ಮುಕ್ಕೊಂಡಾಳ ಇಲ್ಲಿ, ಮುಕ್ಕೊಂಡಿಲ್ಲ ಇನ್ನು. ತಮ್ಮನ ನಿದ್ದೆ ಬಂದೈತಿ, ವೇಟ್ ಮಾಡಾಕತ್ತಾಳ ಇಲ್ಲ ಹಾಸದು. ಆಮೇಲೆ ನಮ್ಮ ಮನೆಯವ್ರದ್ದು ವೀಡಿಯೋ ಎಲ್ಲ ಎಡಿಟ್ ಆತ. ನೋಡ್ರಿ ಪಟ್ ಪಟ್ ಮುಕ್ಕೋರಿ. ಟೈಮ್ ನೋಡ್ರಿ ಇವಾಗ 6 ಗಂಟೆ ಆಗೈತೆ ರೀ. ನಾನು ಎದ್ದು ಸಾನಿಯಾಗೆಲ್ಲ ತಲೆ ಬಾಚಿದೆ ರೀ. ಅಕ್ಕಿ ರೆಡಿ ಆಕತ್ತಾಳ ಸ್ಕೂಲಿಗೆ ಹೋಗೋಕೆ. ಇವತ್ತು ಶನಿವಾರ ಅಲ್ರಿ, ಜಲ್ದಿನ ಹೋಗ್ತಾಳೆ ಆಕೆ. ಅಲ್ಲಿ ನೋಡ್ರಿಪ್ಪ, ಅಲ್ಲಿ ಹೊಲ ಏನೇನು ಕಾಣವಲ್ತು ನೋಡ್ರಿ, ಅಲ್ಲಿ ಅಷ್ಟು ಫುಲ್ ಮಂಜು ಬಿದ್ದು ಬಿಟ್ಟತ್ರಿ. ಇದು ಎಲ್ಲ ಸುತ್ತಲೂ ನೋಡ್ರಿ, ಥಂಡಿ ಅಂತ ಸಿಕ್ಕಾಪಟ್ಟೆ ಐತಿ ಅಂತೇನ್ರಿ. ಸಾನಿಯನ್ ಶೆಟ್ರು ನೀನು ಒಗೆದು ಹಾಕಿದ್ದೆ, ಒಣಗೈತೆ ಇಲ್ಲ ಏನೋ ಥಂಡಿ ಮತ್ತೊಟ್ಟು ಹಸಿ ಆಗೈತೆ. ಒಣಗೈತೆ ಹೇಳ್ರಿ. ಸಾನಿಯಾ ರೆಡಿ ಆದೆ? ಸ್ವಲ್ಪ ಚಾ ಮಾಡ್ತೀನಿ ತಡಿ, ಥಂಡಿ ಅಂತ ಸಿಕ್ಕಾಪಟ್ಟೆ ಐತಿ, ಸ್ವಲ್ಪ ಬೆಚ್ಚಗಾಕತ್ತ ಕುಡ್ದು ಹೋಗಂತಿ.
ಹಾಂ, ಬ್ಯಾಡ ಮಮ್ಮಿ. ಹಾಂ, ಅದು ಬಿಸಿ ಬಿಸಿ ಚಾ ಕುಡಿಯಂಗೆ ಆಗೋದಿಲ್ಲ ನಮಗೆ.
ಥಂಡೆ ಬಿಸಿ ಬಿಸಿನ ಕುಡ್ಬೇಕಂತ, ತಣ್ಣನ್ ಕುಡಿತಾರೆ ಯಾರ?
ಆತು, ನನ್ನ ಬ್ಯಾಗ್ ನೆನಪಿಲ್ಲ, ತೊಗೊಂಡ್ ಬರ್ರಿ ಬಾ.
ಈಗ ನೀನು ಅಲ್ಲೇ ಬರ್ತೇನ? ಮತ್ತೆ ಇಲ್ಲಿ ಹೊಳ್ ಬರೋದಲ್ಲ ಶಾಲೆ ಬಿಟ್ಟ ಮೇಲೆ. ನಿನ್ನ ಬ್ಯಾಗ್ ನಾವು ತೊಗೊಂಬರ್ಬೇಕೇನು ಈಗ? ಆತು, ಇಲ್ಲಿಂತ್ರ ಆಟೋದಾಗ ಇಟ್ಕೊಂಡು ಬರ್ತೀವಿ. ಈಗ ನೋಡ್ರಿ, ನಮ್ಮ ಸಾನಿಯ ನಾವು ಊರಿಗೆ ಹೊಂಟಿವಲ್ರಿ ಇವತ್ತು. ಆಕಿ ಅವ್ರ ದಾದಿ ಮನ್ಯಾಗ ಇರ್ತಾಳಂತ್ರಿ. ಯಾಕಂದ್ರೆ ಅಲ್ಲಿಂತ್ರ ನಾ ಶಾಲೆಗೆ ಹೋಗೋದು ಬರೋದು ಮಾಡ್ತಾಳ್ರಿ. ಆಮೇಲೆ ಏನಾದರೂ ಬರೆಯಕ್ಕೆ ಕೊಟ್ವಂದ್ರೆ ಅರ್ಶಿ ಹಾಕಿ ಕೂಡ ಬರ್ಕೊತಾರೆ ರೀ. ಹಂಗಾಗಿ ಎಲ್ಲದಕ್ಕೂ ಈಸಿ ಆಕತ್ತೆ ಅಂತಂದು ನಾನು ಅಲ್ಲೇ ಇರ್ತೀನಿ ಅಲ್ಲಿ ದಾದಿ ಮನ್ಯಾಗ. ಅವ್ರ ದಾದಿ ಮಗನ ಹೇಳಿದ್ವಿ ರೀ. ಅವರು ಇರಲಿ, ಇಲ್ಲೇ ಇರ್ಲಿ ತಗೋವ, ಮತ್ತೇನು ಅಲ್ಲಿ ಒಬ್ಬಾಕೆ ಹೋಗೋದು ಬರೋದು ಮಾಡ್ತಾಳೆ, ಇಲ್ಲೇ ಇರ್ವಲ್ಲಕ್ಕ ಅಂತಂದು ಹೇಳಿ ಮೊನ್ನೆ ಅಂದಿದ್ರಿ ಅವರು. ಹಂಗಾಗಿ ಈಗ ಇಲ್ಲೇ ಇರ್ತಾಳೆ ರೀ. ನಾ ಆತು.
ಅಂದ್ರೆ ಇಲ್ಲೇ ಬರ್ಬೋದಾಗಿತ್ತು ನಾನು. ಮತ್ತು ನೀವು ಫೋನಲ್ಲಿ ತೊಗೊಂಡ್ ಹೋಗತ್ತೀರಿ, ಮೆಸೇಜ್ ಗಿಸೇಜ್ ಬಿಟ್ಟಿದ್ದು ಅದ್ರೊಳಗೆ ಇರ್ತೈತಿ.
ಹೌದು.
ಅಲ್ಲಿ ಆದ್ರೆ ನಾನು ವರ್ಷ ಸೇರಿ ಅದನ್ನೆಲ್ಲ ಇದು ಮಾಡ್ಕೊತೀವಿ.
ಹ್ಞೂ
ಆಮೇಲೆ ಅಲ್ಲಿಂದ ತನಕ ಹೋಗೋದು ಬರೋದು ಈಸಿ ಆಕೈತಿ ಅದಕ್ಕೆ.
ಹ್ಞೂ ಆತು. ಎಲ್ಲಾದ್ರೂ ಬಡಿಮೆ ಫೋನ್ ಇರ್ತೈತೆ, ಅದ್ರೊಳಗೆಲ್ಲ ಬಿಟ್ಟಿರ್ತಾರೆ ಅವ್ರು, ಹೌದಿಲ್ಲ? ಅಲ್ಲೇ ಬರ್ಕೊಂತ್ರಿ ನೋಡ್ಕೊಂಡು. ಹ್ಞೂ, ಈಗ ಆತು, ನಾವು ಬ್ಯಾಗ್ ಬರೋ ಮುಂದೆ ತೊಗೊಂಬರ್ತೀವಿ. ಆಮೇಲೆ ಬುಕ್ ಅದೇನೋ ಕೇಳ್ದಲ್ಲ ನೀನು, ಬುಕ್ ಅದೇನೋ ಕ್ರೀಮ್ ಕೇಳಿದ್ದಿ, ಅದನ್ನೆಲ್ಲ ಕೊಡಿಸಿ ಹೋಗ್ತೀನಂತ ನಾನು.
ನಾಲ್ಕು ಬುಕ್ ಬೇಕು. ಹಾಂ.
ಇಲ್ಲ ತಂದು ದುಡ್ಡು ಕೊಡದೆ ನೀ ಯಾರ ತೊಗೋವಂತೆ, ನೀ ಯಾರು ತೊಗೊಂತು. ಹಾಂ, ಅಲ್ಲಿ ಯಾರು ಅವ್ರ ಕಾಂತೆ ಸರ್ ಅಂತೀಯಲ್ಲ, ಅವ್ರ ಕಡೆ ಸಸ್ತಾ ಇರ್ತಾವೆ ಬುಕ್, ಅಲ್ಲೇ ತೊಗೊಂತ ನೀನು.
ಹ್ಞೂ.
ಹಾಂ, ಅಲ್ಲಿ ಬರ್ತೀನಿ ತಗೋ. ನಾವೇನು ಇಷ್ಟು ಜಲ್ದಿ ಏನು ಹೋಗೋದಲ್ಲ, ನಾವು ಹೋಗ್ಬೇಕಂದ್ರೆ 1:30 2 ಗಂಟೆ ಆಕತ್ತನ. ಹಾಂ, ನೀ ಅಲ್ಲಿ ಮಠದ ಶಾಲಿಂತ್ರ ಬಾ.
ನಮ್ಮದು ಸ್ಕೂಲ್ ಬಿಡೋದು 1 ಗಂಟೆ ಆಕೈತಿ.
ಹ್ಞೂ, ನೀ ಶಾಲಿಂತ್ರ ಬಂದಮೇಲೆ ಹೋಗ್ತೀನಿ ಬಾ ನಾ. ಹಾಂ, ಆಯ್ತಾ, ಹೋಗಿ ಬಾ.
ಹ್ಞೂ.
ಇರಮ್ಮ. ಕ್ಯಾವ ಪ್ಯಾಜ್ ಕ್ಯಾವ कौन रखे वो?
मनी।
तू रखे कहीं को?
हाँ। मैं बाजी तो ते
बाजी चुन रही है।
हाँ।
पकाती क्या हमारे घर में?
नहीं।
ए खाना पका माँ।
ये तो तुम्हें ढूंढी। और छुट्टी।
वो किसमें डालना वो थाले में? वहाँ नको मैं यहाँ थाले में डाल के क्या एक थाला लेकर। ट्रेन देखो, कलरफुल है, फिर मस्त है ट्रैन। ಇದೆ ನೋಡ್ರಿ, ನಿನ್ನೆ ಹೋಗಿ ಹಾಕಿಸ್ಕೊಂಬಂದ್ವಲ್ರಿ ಕೊಂಡಿ. ಇಲ್ಲಿ ಐತೆ ನೋಡ್ರಿ, ಎಸ್ ಕೊಂಡಿ. ಇದು ಗಟ್ಟಿ ಐತ್ರಿ, ಇಂಥ ಹಾಕ್ಸಿದ್ರೆ ಚಲೋ. ಮತ್ತು ಇದನ್ನ ಹಗಲೆಲ್ಲ ತೆಗೆದು ಹಾಕೋದು ಮಾಡ್ಕೋಬೇಡ.
ನಾ ತಗೋ ಊರಿಗೆ ಹೋದಾಗ ಅಲ್ಲೇ ಮಾಡ್ತಾನೆ.
ಹಾಂ, ಅಲ್ಲಿ ಮಾಡ್ತೇನ?
ಇಲ್ಲವ.
ಹಾಂ.
ಮಮ್ಮಿ, ಮೆಹಂದಿ ಹಚ್ಕೊಂಡಿ?
ಹ್ಞೂ, ಇಸ್ಕೊಂಡಿ ನೋಡ್ತೇಲಿ. ಇಲ್ಲಿ ನೋಡಿ, ಕೈಯೆಲ್ಲ ಹೆಂಗೆ ಹತ್ಕೊಂಡ್.
ಇದೇನ್ ಮಮ್ಮಿ?
ಇವು ನಾನು ಚೈನ್.
ಹಾಕೊಂತೀಯ ಈಗ?
ಹೊಸ ಚೈನ್ ಈಗ ಹಾಕೊಳಂಗಿಲ್ವಾ ನಾನು?
ಹಾಂ.
ಇವನ್ನೆಲ್ಲ ಇಟ್ಕೊಂಡು ಹೋಕ್ಕಿನ್ರಿ. ಈಗಂತ ನಾನು ಏನು ಗೋಲ್ಡ್ ಹಾಕೊಳಂಗಿಲ್ಲ, ಆಮೇಲೆ ಸಿಲ್ವರ್ ಹಾಕೊಳಂಗಿಲ್ಲ ರೀ. ಅಲ್ಲೇ ಮದ್ವೆ ದಿನನ ಹಾಕೊಂತೀನಿ. ಯಾಕಂದ್ರೆ ಅಲ್ಲಿ ಅರ್ಶಿನ ಅದು ಆಡೋ ಮುಂದೆ ಏನಾರ ಇದಕ್ಕೆ ಅರ್ಶಿನ ಇದಾತಪ್ಪ ಅಂತ ಹೇಳಿದ್ರೆ ಎಲ್ಲ ಸ್ವಲ್ಪ ಇವು ಆಗ್ಬಿಡ್ತಾವೆ, ಹಳದಿ ಹಳದಿ ಆಗ್ಬಿಡ್ತಾವೆ. ಅದಕ್ಕೆ ಅರ್ಶಿನ ಅದೆಲ್ಲ ಮುಗಿದ್ಮೇಲೆ ಮದ್ವೆ ದಿನ ಹಾಕೊಂತೀನಿ ರೀ ಇವನ್ನ. ಇವನ್ನೆಲ್ಲ ಹಂಗೆ ಇಟ್ಕೊಂಡು ಹೋಗ್ತೀನಿ ರೀ ಈಗ. ಚೈನ್ ಆಮೇಲೆ ಮತ್ತೇನಪ್ಪ ಅಂದ್ರೆ ಇವು ರೀ ಕಾಲುಂಗ್ರ ತಂದಿದ್ನಲ್ರಿ ಹೊಸವು. ಇವು ರಿಂಗ್ ಇವನ್ನ ಹಾಕೊಂತಿ ಅಂತ ನೀನು?
ಹ್ಞೂ.
ರಿಂಗ್ ಹಾಕೊಂತಿ?
ಹಾಂ, ಹಾಕೊಂತೀನಿ.
ಹಾಕೊಂತಿ?
ಹಾಂ.
ಹ್ಞೂ.
ಯಾವ ಹಾಕೊಲಿ ಈಗ? ಹಾಕೊಳ್ಳೇನ?
ಹ್ಞೂ.
ಹಾಂ.
ಹ್ಞೂ. ಇವು ನೋಡ್ರಿ ಕಾಲುಂಗ್ರ, ಇವು ಪಿಲ್ಲಿ ತಮ್ಮನನು, ಇವು ರಿಂಗ್, ಇವನ್ನೆಲ್ಲ ಇಟ್ಕೊಂಡು ಹೋಗ್ತೀನಿ ರೀ.
ರಿಂಗ್. ಮಮ್ಮಿ, ನನಗೇನ ದೀದಿಗಿದೆ?
ನಿನಗ.
ಕಾಲುಂಗುರ ಇದು.
ಹ್ಞೂ.
ನಾ ಹಾಕೋಬಾರ್ದೇನ ಸಣ್ಣ ಹುಡುಗರ?
ನಡಿತೈತಿ.
ಹಾಂ.
ನಡಿತೈತಿ.
ನೋಡ್ಲ.
ಏ, ಇದೊಂದೇನು ನಾನು ಇವನ್ ಮಾಡಿ ನಾನು.
ಅದಕ್ಕೆ ನಾ ಅಂದ್ಯ ನಿನಗೆ ಹಾಕೊಳ್ಳೇನ ಬೇಡ ಸಣ್ಣ ಹುಡುಗರು ಅಂತಂದು.
ನೀ ನಾ ಇದನ್ನ ಕೇಳಕತ್ತ ಅಂತ ಮಾಡಿದ್ದೆ.
ಯಾವ್ದು ಇದನ್ನ?
ಹ್ಞೂ.
ಇದನ್ನ ಕೇಳತ್ತಿದ್ದೆ ನಾನು ನಿನಗೆ, ಹಾಕೋಬಾರ್ದೆ ನಮ್ಮ ಮಮ್ಮಿ ಇದನ್ನ ಸಣ್ಣ ಹುಡುಗ ಅಂತ ಕೇಳತ್ತಿದ್ದೆ. ನೀ ಹಾಕೋ ಹಾಕೋ ಅಂದೆ, ಅದಕ್ಕೆ ನಾನು ಇದು ಮಾಡಿದೆ. ಮಮ್ಮಿ, ಇದು ನನ್ನ ಇಲ್ಲ.
ಹ್ಞೂ.
ಹಾಕೋಲ್ಲ ಈಗ?
ನಾ ಹಾಕ್ತೇನೆ, ಸುಮ್ಮನೆ ಒಂದು ನಿಮಿಷ.
ನೀನು ಇದು ದೊಡ್ಡ ಕಾಲುಂಗುರ ಇದು ಮಾಡಿ ಮಮ್ಮಿ, ನಜಮಪ್ಪ ಹಾಕೊಂತಾಳಲ್ಲ, ಅದ್ನ ಹಾಕೋ.
ಇದು ಇದು
ಇದ ಅಂದೈತ್ ನಾನು ನಿನಗೆ, ಇದನ್ನ ಹಾಕೋ ಈಗ.
ಹ್ಞೂ.
ಹ್ಞೂ.
तू डाले ती हाँ.
ಮಮ್ಮಿ, ನನಗೆ ನೋಡಿಲ್ಲ ಹೆಂಗ ಹಾಕೋ, ಪೂರ ಕಾಲು ತುಂಬತೈತಿ.
ಇದು तू डाले थी क्या वो मेरा चैन
ಇದನ್ನ ಯಾರೋ ಚೈನ್ ಹಾಕಿ.
हाँ हाँ
डाले थे? डाले डाले को यहाँ रहना देख, हमारे घर में चे तुम्हारे घर को नहीं जाना।
ನಾನು ಸಾತಿ ಚಿನ್ನ.
हाँ, ये डालता हूँ तुझे।
हाँ।
देख, यहाँ से रहना तू हमारे घर में चे तुम्हार।
ये अभी दादे तो अभी तो
हम्म। अभी डाल तू यहाँ से रो तू।
अभी तो बात बोले तो ना अभी अभी तो बोले तो अभी आते बात बोले तो।
हम्म। हम्म।
ನಾವೆಲ್ಲರೂ ಈಗ ರೆಡಿಯಾಗಿ ಊರಿಗೆ ಹೊಂಟೇವಿ.
ಬ್ಯಾಗ್ ಅಂತ ನೀನು ರಾತ್ರಿನ ರೆಡಿ ಆಗಿ ಕುತ್ಕೊಂಡತ್ರಿ. ನಾವು ಇನ್ನೂ ಟೈಮ್ ಈಗ 12 ಗಂಟೆ ಆದ್ರೆ ಇನ್ನೂ ನಾವು ರೆಡಿ ಆಗಿಲ್ಲ. ಈಗ ಇಲ್ಲಿ ತಮ್ಮನ ಸ್ನಾನ ಆತ್ರಿ, ಈಗ ಆಕೆ ರೆಡಿ ಆದ್ಲ. ಇವಾಗ ನಾನು ನೀರಿಟ್ಟು ನೀರು ಕಾದು ಅಂದ್ರೆ ನಾ ರೆಡಿ ಆಕೀನಿ. ನಮ್ಮ ಮನೆಯವ್ರು ರೆಡಿ ಆದ್ರಂದ್ರೆ ಹೋಗಿ ಬಿಡೋದ್ರಿ. ಈಗ ಫೈನಲಿ ನೋಡ್ರಿ, ನಾನು ಹತ್ರ ರೆಡಿ ಆದೆ ರೀ. ಇಷ್ಟು ಸಿಂಪಲಾಗಿ ರೆಡಿ ಆದೆ ರೀ. ಯಾಕಂದ್ರೆ ಹೋಗೋದ ಹೊತ್ತಾಗಿ ಹೋಗ್ಬಿಡ್ತೀವಿ ನಾವು ಲೇಟಾಗಿ. ಅಲ್ಲಿ ಹೋಗಿ ಮತ್ತೆ ಇಲ್ಲಿಂತ್ರ ಸುಸ್ತಾಗಿ ಹೋಗಿರ್ತೀವಿ, ಮತ್ತೆಲ್ಲ ಬಿಚ್ಚ ಮತ್ತು ಬೇರೆ ಸೀರೆ ಉಟ್ಕೋ ಮತ್ತೆ ಯಾಕ್ರಿ ಸುಮ್ಮ. ಹಾಗಾಗಿ ಎಲ್ಲ ಇಟ್ಕೊಂಡೀನಿ ರೀ. ಆದ್ರೆ ಅರ್ಶಿನ ಅದೆಲ್ಲ ಆದ್ಮೇಲೆ ಹಾಕೊಂಡ್ರ ಆತಂತಂದು ಹೇಳಿ ಕಿವಿಗೇನು ಆಮೇಲೆ ಸರ ಎಲ್ಲನೂ ಹಂಗೆ ಇಟ್ಕೊಂಡೀನಿ ರೀ. ನಾ ಏನು ಹಾಕೊಂಡಿಲ್ಲ, ಸಿಂಪಲ್ಲಾಗಿ ಇಷ್ಟ ರೆಡಿಯಾಗಿ ಹೊಂಟೀನಿ ರೀ. ಅದ್ರ ಬೇರೆ ಬಿಸಿಲು ಹತ್ಮೇಲೆ ಹೋಗಕತ್ತಿದ್ವಂದ್ರೆ ಜಳ ಜಳ ಅನ್ನಿಸ್ತೈತ್ರಿ ಸೊ ಹಾಗಾಗಿ ಇಷ್ಟ ರೀ, ತಲೆ ಬಾಚ್ಕೊಂಡು ಈ ಸೀರೆ ಉಟ್ಕೊಂಡು ಹೊಂಟೀನಿ ನೋಡ್ರಿ ನಾನು. ತಮ್ಮ ನಾನು ಸಿಂಪಲ್ಲಾಗೆ ರೆಡಿ ಆಗ್ಯಾಳ್ರಿ, ಹೌದಿಲ್ಲ?
ಡ್ರೆಸ್ ಎಷ್ಟು ಗ್ರ್ಯಾಂಡ್ ಐತಿ.
ಪಪ್ಪ ಒಬ್ರು ಜಳಕ ಮಾಡಿದ್ರ ಅಂತ ಹೇಳಿದ್ರ ಆತ.
ಹೋಗ್ಬಿಡೋದು.
ಈಗ ದಾದಿಮ್ಮ ಫೋನ್ ಹಚ್ಚಿದ್ದೆ, ಸಾನಿಯಾ ಬಂದಾಳ ಅಂತ. ಫಸ್ಟ್ ಅಲ್ಲಿ ತಳಗಿನ ಮನೆಗೆ ಹೋಗಿ ಆಮೇಲೆ ದೀದಿಗೆ ಅದನ್ನು ಬ್ಯಾಗ್ ಕೊಟ್ಟು ದಾದಿಮ್ಮಗೆ ಹೇಳಿ ಹೋಗೋಣ ಅಲ್ಲಿಂತ್ರ. ಹಾಂ.
ಮಮ್ಮಿ, ಇದನ್ನ ಹಿಂಗ ಹಿಡ್ಕೊಂಡು ಹೋಗೋದೇನ ಊರಿ ಮುಟ್ಟ ಮಟಾನು?
ಈಗ ಹಡಗ್ಲಿ ಮುಟ್ಟ ಮಟನ ಹಿಂಗೆ ಹಿಡ್ಕೊಂಡು ಹೋಗೋದು ನೋಡಿ, ಇಲ್ಲ ತಂದ್ರ ಬಸ್ಸಿನ ಹಿಂದೆ ಹಿಂಗೆ ಹಾಕ್ಬಿಡೋಣ ನೇತ. ಯಾವ ಬಸ್ ಹತ್ತಿ ನೋಡು, ಆ ಬಸ್ಸಿಂದ ಹಿಂಗೆ ಹಾಕ್ಬಿಡೋಣ, ಅಲ್ಲಿವರೆಗೂ ತಗೊಂಡು ಹೋಗಿ ಬರ್ತೈತಿ. ಮತ್ತೆ ಈಗ ಇದನ್ನ ಹಿಂಗೆ ಹಿಡ್ಕೊಂಡು ಹೋಗ್ಬೇಕಂತ ಇಲ್ಲ ಬಿಡ. ಅವ್ರು ಹೇಳ್ಯಾರ, ಅಂಕಲ್ ಅವ್ರ ಅಂಗಡಿ ಇದ್ದ ಅಂಗಡಿ ಅಂಕಲ್ ಹೇಳ್ಯಾದ್ರ, ನೀವು ಹೋದ ತಕ್ಷಣ ಮನೆಯೊಳಗೆ ಈ ಥರ ಉದ್ದಕ್ಕೆ ಹಾಕ್ರಿ, ನೀವು ಹೋಗೋ ಮುಂದೆ ಫೋಲ್ಡ್ ಮಾಡ್ಕೊಂಡು ಮಡ್ಚ್ಕೊಂಡು ಹೋಗ್ರಿ ಅಂತೇಳಿ. ಹಂಗಾಗಿ ನಿನ್ನಿಲಿಂತ್ರ ಮನ್ನಿಲಿಂತ್ರ ಹಂಗ ಹಾಕಿದ್ದೆ ನಾ ಕಿಟಕಿಗೆ. ಈಗ ಇದನ್ನ ಫೋಲ್ಡ್ ಮಾಡ್ಕೊಂಡು ಹಿಡ್ಕೊಂಡು ಹೋಗೋಣ ಕೈಯಾಗ.
ಹ್ಞೂ ಹ್ಞೂ
ಹಾಂ. ಫ್ರಿಜ್ ಅಂತ ಈಗ ಫುಲ್ ಖಾಲಿ ಐತ್ರಿ, ಅದ್ರೊಳಗೆ ಏನಿಲ್ಲ ರೀ. ಅಂದ ಎಲ್ಲ ಖಾಲಿ ಮಾಡೀನಿ ರೀ. ಈಗ ಅವು ಪುಟಾಣಿ ಅಷ್ಟು ಅದಾವೆ ರೀ. ಈಗ ಎಷ್ಟು ನಾವು ಬರೋದು ಒಂದು 8-10 ದಿನ ಆಗ್ತೈತೆ. ಅದಕ್ಕೆ ಹಂಗಾಗಿ ಈಗ ಫ್ರಿಜ್ ಸ್ವಿಚ್ ತೆಗೆದು ಬಟನ್ ಬಂದ್ ಮಾಡಿ ಹೋಗ್ತೀನಿ ರೀ. ಹೌದಿಲ್ಲ ತಮ್ಮನ?
ಹ್ಞೂ.
ಏನಾರು ಕಾಯಿಪಲ್ಲೆ ಇತ್ತಂದ್ರೆ ಅದನ್ನು ಆನ್ ಏಕ?
ಮಮ್ಮಿ, ನೀ ಹೆಂಗೆ ತಲೆ ತಕ್ಕೊಂಡಿ? ಅದ್ರೊಳಗೆ ಮೆಹಂದಿ ಮೆಹಂದಿ ಎಲ್ಲ ಹಂಗೈತೆ ನೋಡಿ ಇಲ್ಲಿ.
ಆಲ್ ರೈಟ್, ಫೈನಲ್ ಈಗ ನಾವಂತೆಲ್ಲ ರೆಡಿ ಆದ್ವಿ ರೀ. ನಮ್ಮ ಜೊತೆ ಸಾನ್ಯಾ ಬರಂಗಿಲ್ಲ. ಇಲ್ಲಿಂದ ಈಗ ನಾನು, ತಮನ್ನ, ಸುಮನ ಎಷ್ಟ ಮಂದಿ ಹೊಂಟೇವಿ. ಈಗ ಟೈಮ್ ನೋಡ್ರಿ 1:30 ಆತ. ಹೋಗೋಣ?
ಹಾಂ, ಹೋಗೋಣ.
ಎಲ್ಲ ರೆಡಿ?
ಹಾಂ ರೀ.
ಎಷ್ಟು ಬ್ಯಾಗ್ ಅದು?
ಒಂದೇ ರೀ.
ಒಂದೇ ಬ್ಯಾಗ್ ಅದು?
ಒಂದ ಗನಿದೊಂದು ಇದು ಸೂಟಿಂದ ಒಂದು ಹಿಡ್ಕೊಂಡು.
ಅಲ್ಲೈತಿ ಹೊರಗ.
ಟೋಟಲ್ 3 ಬ್ಯಾಗ್. ಈಗ ಫಸ್ಟ್ ನಾವು ಊರಿಗೆ ಹೊಂಟೇವು, ಇನ್ನು ನಮ್ಗಿಂತ ಮುಂಚೆ ಯಾರೋ ಬಂದಾರಲ್ಲಿ?
ಯಾರು ಬಂದಿಲ್ಲ, ನಾವು ಹೋದ್ಮೇಲೆ ಎಲ್ಲಾರು ಬರ್ತಾರ.
ಇನ್ನೂ ಯಾರು ಬಂದಿಲ್ಲ? ಹಂಗಂದ್ರೆ ಐತಲ್ರಿ, ಇವತ್ತು ನಾವು ಹೋಗ್ಬೇಕಾ. ನಾವು ಹೋದ್ಮ್ಯಾಗ ಐತಲ್ರಿ ಎಲ್ಲರೂ ಬರ್ತಾರೆ. ಆವಾಗ ಮದ್ವೆ ಮನೆಗೆ ಒಂದು ಕಳೆ ಬರ್ತೈತಿ. ಮದ್ವೆ ಮನೆ ಅಂದ್ರೆ ಹೆಂಗಿರ್ಬೇಕು ಗೊತ್ತಾನೆ? ಹೇಳೋಣ.
ಕಿಲ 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 ಗದ್ಲ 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 ಇರ್ಬೇಕ್ರಿ.
ಗದ್ದಲ ಗದ್ದಲ ಇರ್ಬೇಕು. ಹಂಗೆ ಡಿಂಚಾಕ್ ಡಿಚಾಕ ಡಿಂಚಾಕ್ ಡಿಚಾಕ್ ಅಂತೇಳಿ ಹಾಡೆಲ್ಲ ಹಚ್ಚಿರ್ಬೇಕು.
ಈಕಿ ನೋಡಿಲ್ಲ, ಆಯ್ತು ಬಂದ.
तू क्या कर रही माहिरम? तू क्या कर रही माहिरम गुड्डा?
मैं TV at
ಹ್ಞೂ.
ಇದನ್ನ ಹಾಕೋಬೇಕೈತ್ರಿ.
ನಮ್ಮ ಹಿರಮ್ ನೋಡ್ರಿ, ಸೂಪರ್ ಅಂದ್ರೆ ಸೂಪರ್ ಮಾತಾಡ್ತಾಳೆ. ತೊದಲು ಬದಲ್ಕು ಅಂತ ನನ್ನಂಗ ಸೇಮ್ ಆಕಿನು ತೊದಲ ಬದಲಿ. ಏನು ಚೈನ್?
ಹಾ.
ಬ್ರಾಸ್ಲೆಟ್.
ಹಾ.
ಹ್ಞೂ, ತುಂಬ ನಿಮ್ಮ ಮಾಮವ್ರ ಫೋನ್ ಹಚ್ಚಾಕತ್ತಾರೆ, ಎಲ್ಲದ್ರ ಅಂತ ಕೇಳ್ತಾರೋ ಏನೋ.
ಬ್ರೆಸ್ಲೆಟ್. ಹೌದು, ಹೌದನ?
ಈಗ ನಾವು ನೋಡಿದ್ರೆ ಬ್ಲಾಗ್ ಮಾಡೋದ್ರೊಳಗೆ ಬಿಜಿ ಇದೇವಿ.
ಬೆಳಗ್ಲಿಂತ್ರ ಈಗ ಚಾಚಾ ಫೋನ್ ಹಚ್ಚಿದ್ರ, ಈಗ ಮತ್ ನಮ್ಮ ಮಾಮ ಮತ್ ನಾವ್ ಊರ್ ಹೋಗಿ ಮುಟ್ಟ ಮುಟ್ಟ ಎಷ್ಟ್ ಮಂದಿ ಫೋನ್ ಹಚ್ತಾರನ.
ಹ್ಞೂ, ಹೌದಾ? ಬೆಳಗ್ಗೆ ನಿಮ್ಮ ಚಾಚಾರ ಫೋನ್ ಹಚ್ಚಿದ್ರೆ ಯಾವಾಗ ಬರ್ತೀರಿ ಅಂಥೇಳಿ.
ಹ್ಮ್.
ಫಸ್ಟ್ ನಶು ಮಾತಾಡಿದ್ಲೆ, ಆಮ್ಯಾಗ ನಿಮ್ಮ ಚಾಚಾರ ಮಾತಾಡಿದ್ರೆ, ಆಮ್ಯಾಗ ಗನಿ ಮಾತಾಡಕತ್ತಿದ್ದ.
ಹ್ಮ್.
ಅಷ್ಟಕ್ಕೆ ಫೋನ್ ಕಟ್ ಮಾಡಿದ್ವಿ.
ಕಟ್ ಮಾಡಿದ್ವಿ ನಾವು.
ಈಗ ಮಾತುಗೀತೆ ಏನಿಲ್ಲ, ಸೀದಾ ಅವ್ರಿಗೆ ಹೋಗೋದು, ಅದು ಮಸ್ತಾಗಿ ಮದುವೆ ಒಳಗೆ ಮಜಾ ಎಂಜಾಯ್ ಮಾಡೋದು.
ಎಂಜಾಯ್ ಮಾಡೋದ. ಇದು ಬ್ಯಾ ಬಿಡ್ರಿ, ಸ್ವಚ್ಛ ತೊಳ್ದಿನ ಅಲ್ಲೇ ಹಾಕ್ಯವಂತ್ರಿ ನೀವು. ಅರ್ಶಿಣದೆಲ್ಲ ಮುಗಿದ್ಮೇಲೆ ಮತ್ತೆ ಅರ್ಶಿಣ ಹತ್ತಿನ ಕೆಂಪು ಆಗ್ಬಿಡ್ತೈತಿ ಇದು. ಈಗ ಹಂಗ ಇಟ್ಕೊಂಬರ್ತ ನಾನೇ ಏನು ಹಾಕೊಂಡಿಲ್ಲ ಚೈನಾಗಿನ ಏನು.
ಆಯ್ತು.
ಅಲ್ಲಿ ಒಮ್ಮಕ್ಲೆ ಲುಕ್ ಆಗ್ಬಿಡ್ತೈತೆ ಅಲ್ಲಿ ಹಾಕೊಂಡ್ವಿ ಅಂದ್ರೆ.
ಹ್ಞೂ
ಅದಕ್ಕೆ ಇಟ್ಕೊಂತೀನಿ ರೀ.
ಹ್ಞೂ
ಹ್ಞೂ, ಹೋಗನ್ರಿ.
ನಡ್ರಿ ಹೋಗೋಣ. ಅಮ್ಮಗೆ ಫೋನ್ ಹಚ್ಚಿದ್ರಿ?
ಅಮ್ಮ ಫೋನ್ ಹಚ್ತೀನಿ ರೀ. ನಿಮ್ಮ ಫೋನ್ ಕೊಡ್ರಿ ಇಲ್ಲಿ, ಹಚ್ತೀನಿ ನಾನು.
ನನ್ನ ಫೋನ್ ಐತಿ ಇಲ್ಲಿ. ಹ್ಞೂ, ತಗೋ. ಅಮ್ಮಗೆ ಫೋನ್ ಹಚ್ಚ, ಆಟೋದಾರ್ಗೆ ಹೇಳಮ್ಮ ಅಂಥೇಳಿ. ಇನ್ನೊಂದು ಏನು ಪ್ರಾಬ್ಲಮ್ ರೀಪ ಅಂತ ಹೇಳಿದ್ರೆ, ಇಲ್ಲೇನೈತಲ್ರಿ, ಕಾಲೇಜ್ ಕಡೆ ಒಮ್ಮೆ ಆಟೋ ಇರ್ತಾವೆ, ಒಮ್ಮೆ ಆಟೋ ಇರಂಗಿಲ್ಲ ರೀಪ. ಆಟೋ ಇದ್ರೂ ಅವ್ರು ರೊಕ್ಕ ಭಾಳ ಹೇಳ್ತಾರೆ. ಸೊ ಹಿಂಗಾಗಿ ನಮಗೆ ಪರಿಚಯದವರು ಅದಾರೆ, ಅವ್ರು ಸ್ವಲ್ಪ ರೊಕ್ಕ ಕಡಿಮೆ ತೊಗೊಂತಾರೆ. ಸೊ ಹಿಂಗಾಗಿ ನಾವು ಈಗ ಅಮ್ಮಗೆ ಫೋನ್ ಹಚ್ಚತ್ತೀವಿ. ನಾವೆಲ್ಲ ರೆಡಿ ಆಗೀವಿ, ಆಟೋ ಕಳಿಸ್ರಿಮ್ಮ ಅಂತ ಹೇಳ್ರಿ.
ಹ್ಞೂ.
ಆಮ್ಯಾಗ ನಮ್ಮ ವಾರ್ಗೈತಲ್ರಿ, ಆಟೋದವ್ರು ಅದು ಭಾಳ ಪರಿಚಯ ರೀ. ಯಾಕಂತ ಹೇಳಿದ್ರೆ ನಮ್ಮ ವಾರೇನು ದಿನ ಹೊಕ್ಕಾರಲ್ರಿ ಮೀನಾ ತರಾಕ.
ಹಲೋ ಅಮ್ಮ. ಅವ್ರಿಗೆ ಫೋನ್ ಹಚ್ಚಮ್ಮ ಆಟೋದವ್ರಿಗೆ ರೀ. ಹಾಂ ಅಮ್ಮ, ನಾವು ಬ್ಯಾಗ್ ಇಟ್ಕೊಂಡು ರೆಡಿ ನಿಂತೀವಿ ಬಾ ಅಂತಂದು ಹೇಳ್ರಿಪ್ಪ, ಬರ್ತೀವಿ. ಹಾಂ ಹ್ಞೂ ಹ್ಞೂ ಲೇಕ ಒಂದ್ಲೆ. ಹಾಂ, ಕ್ರೀಮ್ ಹೇಳಿದ್ರು ತಗೋರಿ, ಆಕೆ ತೊಗೊಂಡೇನಿ ರೀ, ಇಟ್ಕೊಂಡೇನಿ ರೀ. ಯಾರ್ರೀ?
ನಾನು ನಿನ್ನ ಹೇಳಿದ್ವಲ್ಲ ಔಷಧ.
ಹಾಂ ಅಮ್ಮ. ಹಾಂ, ಲೇ ನೀವು ಲೇಮಯ್ಯ ಲೇ ಕಾರ ಲೇಮ. ಹ್ಞೂ.
ಹೋಗಂತ ಮುಂಚೆ ನಮ್ಮ ಭಾಳ ಜಂಜಾಟ್ರಿಪ್ಪ, ಅದನ್ನು ತೊಗೋಬೇಕು ಇದನ್ನು ತೊಗೋಬೇಕಂತ ಹೇಳಿ.
ಚಾರ್ಜರ್ ಒಂದು ತಗೋಬೇಕ್ರಿ.
ಚಾರ್ಜರ್ ತೊಗೋಬೇಕು, ಪವರ್ ಬ್ಯಾಂಕ್ ತೊಗೋಬೇಕು.
ಪವರ್ ಬ್ಯಾಂಕ್ ತೊಗೊಂಡೇನ, ಇಟ್ಕೊಂಡೇನೆ ಮತ್ತೆ ಬ್ಯಾಗ್ ಒಳಗ.
ತೊಗೊಂಡಿ ಗೌಡ್ ತಮ್ಮನ್ನ. ಈಗ ನೀ ಎಷ್ಟು ಖುಷಿಯಾಗಿ ನಮ್ಮ ಜೋಡಿ ಊರಿಗೆ ಬರ್ತಲ್ಲ ತಮ್ಮನ್ನ, ಶಾಲಿಗೂ ಅಷ್ಟು ಖುಷಿಯಾಗಿ ಹೋಗ್ಬೇಕು.
ಹೊಂಟ ಹೊಂಟ ಹೊಂಟ.
ನಾ
ಎಲ್ಲ ಹೊಂಟಾಳ ಇಲ್ಲ, ಹಾಗೇನಿಲ್ಲ, ಹೊಂಟಾಳ, ಹೊಂಟಿಲ್ಲ ಅಂತಲ್ಲ.
ಅಳಾತೀನಿ ಪಪ್ಪ ನಾ.
ಆದರೂ ಎಲ್ಲದ್ರಾಗೂ ಹಂಗೆ ಇರ್ಬೇಕು ನಾದು ಹೇಳೋದು.
ನಿಮ್ಮ ಫೋನ ಚಾರ್ಜ ಇಲ್ಲಲ್ರಿ, ಸ್ವಲ್ಪ ಹೊತ್ತು ಇಡ್ಬೇಕಾಯ್ತು 50ರ ಆಗ ಮಟ್ಟ. ಅವ್ರ ಆಟೋದಾಗ ಬರೋ ಮಟ್ಟ ಇರ್ಲಿ ತಡೆ ಆಕತಿ.
ಎಷ್ಟಾಯ್ತು ಈಗ ಅದು? ಹ್ಞೂ,
ಹಾಕ್ರಿ ಲಗು ಲಗು. ಆಟೋ ಬರ್ಲಿಲ್ಲ ನೋಡಿ ಇನ್ನ.
ಬರ್ಬೋದು ಈಗ.
ಹ್ಞೂ.
ಸುಮ್ಮನೆ ನಮ್ಮ ಆಶಾಗ ಹೇಳಿ.
ಹಾಂ.
ಫಸ್ಟ್ ಬಾಡಿಗೆ ಕೊಡೆ, ಮತ್ತು ಹೋದಂದ್ರೆ 8 ದಿನ ಈಗ.
ಹ್ಞೂ, ನಡೆಯಂಗಿಲ್ಲ ಕೊಡ್ಲಿಲ್ಲ ಅಂದ್ರ.
ಯಾವಾರ ಕ್ಲಿಯರ್ ಇರ್ಬೇಕು.
ನಡಿತೈತಿ ಬಿಡ, ಅದೇನಿಲ್ಲ.
ಏ ಹಂಗಿಲ್ರಿಪ್ಪ,
ಸಂಬಂಧಗಳಿಗೆ ಕೆಡ್ಸೋದು ಏನು ಗೊತ್ತನ? ಹಣ.
ಬ್ಯಾಡ್ರಪ್ಪ ನಾವು.
ನಾವು ಹಣ ದೃಷ್ಟಿದಾಗ ಕ್ಲಿಯರ್ ಇರ್ಬೇಕು, ಸಂಬಂಧ ಕರೆಕ್ಟ್ ಇರ್ಬೇಕಂತ ಹೇಳಿದ್ರೆ ಏನ.
ಹಾಂ, ಅವ್ರೇನು ಇರ್ಲಿ ನಡಿತೈತೆ ಅಂತಾರೆ.
ಹ್ಞೂ.
ಸತಿ ಹೋಗಿ ಬರ್ತೈತೆ ಅವ್ರ ಊರಿಗೆ.
ಹಾಂ, ಹೋಗ್ಬರ.
ಬರ್ರಿ ನೀವೆಲ್ಲರೂ ಮದ್ವಿಗೆ.
ಬರ್ತೇವೆ ತಗೋ.
ಚಾಚಾಗ ಹೇಳ್ರಿ, ಎಲ್ಲರೂ ಹೇಳ್ರಿ, ಮುನ್ನಾಗ ಸುಲ್ತಾನ್ಗ.
ಹಾಂ, ಬರ್ತೇವೆ ತಗೋ ನಾವು. ಗುರುವಾರ ಅಲ್ಲ ಒಲಿ ಮಾರ್ಯದ?
ಹಾಂ, ಗುರುವಾರ ನೋಡ್ರಿ. ಹ್ಞೂ, ಬರ್ರಿ ನೀವು.
ಹ್ಞೂ, ಬರ್ತೇವೆ ತಗೋ.
ಹಾಂ, ಹೋಗಿ ಬರ್ತೀವಿ ನೋಡ್ರಿ ನಾವು.
ಹಾಂ, ಹೋಗ್ಬರ್ರಿ.
ಸುಮ್ಮನೆ ಬರ್ರಿ, ಫಟ್ ಫಟ್ ಆಟೋ ಬಂತೆ.
ಬಂದೆ.
ಹ್ಞೂ ತಮ್ಮನ್ನ, ಆಟೋ ಬಂತೆ.
ಚಾಚಿ.
ಬ್ಯಾಗ್ ಒಂದು ಭಾಳ ಬಿಟ್ಟಾರಿಪ್ಪ ಇವು.
ಅಪ್ಪ, ನಾ ಹೋಗಿ ಬರ್ತೇನೆ ನೋಡು. ಬರ್ರಿ ಎಲ್ಲಾರು ಮದ್ವಿಗೆ. ಹಾಂ, ಬೇರೆ ಹೆಸ್ರನ್ನ ಎಲ್ಲರೂ ನಜ್ಮಾಗ, ಬಾಬಾಗ ಎಲ್ಲರೂ ಕೂಡ ಬರ್ರಿ.
ಚಪ್ಪಲ.
ಏನ ಅಮ್ಮ, ಆಮೇಲೆ ಹೀರಮ್ಮ, ಸೋನಾ, ಸಬ್ ಜನ ಅಮ್ಮ ಜಾಕ ತಂದೇಕ.
ನೋಡ್ರಿಪ್ಪ, ಹೋಗೋಣ ಈಗ. ಫಸ್ಟ್ ಇದು ಸುರುಡಿನ.
ತಮ್ಮ ನಡ್ತಿ.
ಯಾಕಂದ್ರೆ ಇದಿಲ್ಲ ಅಂತ ಹೇಳಿದ್ರೆ ಗನಿ ಮತ್ತು ಮದಿನ ಆಗಲ್ಲೇನ.
ಹಾ, 3 ಸಲ ಫೋನ್ ಹಚ್ಚಾಳೇನ.
ಯಾಕಂದ್ರೆ ಅಷ್ಟು ಇಂಟ್ರೆಸ್ಟ್ ಕೊಟ್ಟವ ಹೊಲ್ಸಾಣದನ್ನೇ, ಹೌದಿಲ್ಲ?
ಹೌದಾ? ಹಾ, ಅವನು ಅಪ್ಪ ಇವ. ಏ ತಗೊಂಬ ಬೇಕ, ನೆನಪು ಮಾಡಿ ತಗೊಂಬ ಅಂತ ಹೇಳಣ.
ಆಟೋ ಒಳಗೆ ಹೋಗಂತ ತಗೋದ ನೀವು. ಇಲ್ಲಿ ನೋಡ್ರಿ, ರೋಡ್ ಒಂದು ಸೊಂದ ಐತಿ. ಇಲ್ಲಿ ಟ್ರ್ಯಾಕ್ಟರ್ ಬರ್ತಾವು, ಆಟೋ ಬರ್ತಾವು. ಇದರ ಬದ್ರ ಏನಾರ ಗಾಡಿ ಬಂದ್ರಿಪ್ಪ ಅಂತ ಹೇಳಿದ್ರೆ ಒಂದು ಗಾಡಿ ಸ್ಟಾಪ್ ಆಗೋ ಮಟ್ಟ ರೀ, ಮತ್ತೊಂದು ಗಾಡಿ ಹೋಗಂಗಿಲ್ಲ.
ನಾವ್ ಹೋಗಿ ಬರ್ತೇವೆ ನೋಡ್ರಿಪ್ಪ ಊರಿಗೆ.
ಊರ್ಗ ಬರ್ತೇಗ, ಹೋಗಿ ಬರ್ವಾ, ಆರಾಮ್ದಿದ್ದ ಹೋಗಿ ಬರ್ರಿ.
ಹಾ, ಈಗ 5 ಗಂಟೆಗಮ್ಮ.
5ಕ್ಕೆ ಹೋಗ್ತೇಗ.
ಹ್ಞೂ ರೀ, ಬರ್ರಿ ಎಲ್ಲಾರು ಕರ್ಕೊಂಡ್ ಮದ್ವಿಗೆ.
ಹಾಂ, ಬರ್ತೇ ಬರ್ತೇ.
ಹಾ ಬಾಬಾ, ಹೋಗಿ ಬರ್ತೀವಿ ನೋಡ್ರಿ ನಾವು. ಬರ್ರಿ ನೀವು. ಅಪ್ಪ, ಹೋಗಿ ಬರ್ತೀವಿ ನಾವು ಊರಿಗೆ.
ಹೋಗಿ ಬರ್ರಿ. ಹಾಂ, ಹುಷಾರ್ ನೋಡು.
ಬರ್ರಿ ನೀವೆಲ್ಲ. ಅರಿಪ ಜಾಕೆ ತಂದೇಕ ಹರ್ಷಿಯ.
ಹರ್ಷ ಅಲ್ಲದಾಳೆ ಸರ್ ಸುಲ್ತಾನೆ ತೆಗಿಯೋ, ಹರ್ಷ ಕಾಣ್ಬೇಕು.
ಮಿನ್ನು ಚಾಪು है वहाँ.
ಹ್ಞೂ, ತೆಗಿನೇ.
ಮಿನುಕ.
ಮಿನ್ನ.
ಇದು ಹಾಸದ.
ಹಾಸದ.
ಒಲೆ ಕಾಯ್ದಕ್ಕ.
ಮಿನ್ನ ಹಾಸದ ಬಂದಂತ.
ಅದ್ರಾಗ ಐತ್ ನೋಡಿ.
ಅರಿಪ, ಲಘು ಬರ್ರಿ.
ಅರ್ಶಿನ ಬಂದ್ಬಿಡ್ರಿ.
ಅರ್ಶನಕ್ಕೆ ಬಂದ್ರೆ ಮಸ್ತ್ ಆಕೈತೆ ಎಲ್ಲಾರು. ಅರ್ಶನಕ್ಕೆ ಬಂದ್ರೆ ಮಸ್ತ್ ಆಕೈತೆ ನೋಡಿ.
ಮಸ್ತ್ ಆಕೈತೆ. ಅಪ್ಪನ ನಾವು
ಹಂಗೆ.
ಬಾ, ನಿನಗೆ ಅದು ಇದನ್ನ ಕೊಡ್ಸ್ ಕಳ್ಸ.
ಅವ್ರಿಗೆಲ್ಲ ಕೊಡ್ಸಿದ್ಯಾ? ಇಲ್ಲ ಆಟೋ ಏನು ಕನ್ಫ್ಯೂಸ್ ಆಗೈತಿ ನೀನು. ಸಾನಿಯಾ, ಹರ್ಷ, ಟಾಟಾ. ಲಘು ಬರ್ರಿ ನೀವು.